Bailhongal ಉತ್ತರ ಕರ್ನಾಟಕ ವಿಭಾಗ ರಾಜ್ಯ ಸಮಿತಿ ವತಿಯಿಂದ ಬಡ ರೋಗಿಗಳ ಸೇವೆಗಾಗಿ ಮಹಾನಾಯಕ ಡಾಕ್ಟರ್ BR Ambedkar ಅವರ ಸೇನೆ ಬೆಂಗಳೂರು ಇವರ ವತಿಯಿಂದ ಬೈಲಹೊಂಗಲ ಪಟ್ಟಣದಲ್ಲಿ ಇಂದು ಸಮಾಜ ಸೇವಾ ಆಂಬ್ಯುಲೆನ್ಸ್ ಸೇವೆಯನ್ನು ಆರಂಭಿಸಲಾಗಿದೆ. ಈ ಸೇವೆಯನ್ನು ಪಡೆಯಲು ಸಾರ್ವಜನಿಕರು ಕೇವಲ ವಾಹನದ ನಿರ್ವಹಣೆ ವೆಚ್ಚವನ್ನು ಮಾತ್ರ ಪಾವತಿಸಿ ಇರುತ್ತದೆ. ರೋಗಿಗಳ ಈ ಆಂಬ್ಯುಲೆನ್ಸ್ ಸೇವೆಗಾಗಿ ಸಾರ್ವಜನಿಕರು ದೇಣಿಗೆ ನೀಡಲು ಅವಕಾಶವಿರುತ್ತದೆ. ಮಹಿಳೆಯರಿಗೆ ಹೆರಿಗೆಗಾಗಿ ಉಚಿತ ಸೇವೆ ನೀಡಲಾಗುವುದು. ಸಮಾಜ ಸೇವಾ ಆಂಬ್ಯುಲೆನ್ಸ್ಗೆ ಚಾಲನೆ ನೀಡಿದ doctor Manjunath Mudukanagouda, doctor Ravi Jaknur, doctor Shravan Kumar Angadi, doctor Mahantesh Pujar, Mahanayak doctor BR Ambedkar ಸೇನೆ ಬೆಂಗಳೂರು ರಾಜ್ಯಾಧ್ಯಕ್ಷರು ಸಂಜೀವ್ ಮುರ್ಗೋಡ್, ಶಿವಯೋಗಿ ಹುಲ್ಗೇನವರ, ಪುಂಡಲಿಕ್ ಭಜಂತ್ರಿ. ಈ ಸಂದರ್ಭದಲ್ಲಿ ರುದ್ರಪ್ಪ ನಿಂಗನ, ರಮೇಶ್ ಹಂಚಿನಮನಿ, ಮಹಾಂತೇಶ್ ಕಾಳಿ, ಜಿವೈ ಬರ್ಮನ್ನವರ್, ರಮೇಶ್ ಹುಲ್ಗೆನ್ನವರ್, ಮಂಜುನಾಥ್ ಬಾಗ್ಲೆ, ಮಹೇಶ್ ಖೇಸೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನನ್ನಂಥ ಎಷ್ಟೋ ಬಡ ಜನರಿಗೆ ಇದು ಅನುಕೂಲ ಆಗಲಿ ಅಂತ ಹೇಳಿ ನನ್ನ ಆಶೆಯನ್ನು ನಾನು ನೆರವೇರಿಸಿದ್ದೆನು. ಇದನ್ನು ಎಲ್ಲರೂ ಸದುಪಯೋಗವನ್ನು ಪಡ್ಕೊಳ್ಬೇಕಂತೇಳಿ ಇನ್ನೊಂದೆರಡು ಮಾತು.
ಮಹಾನಾಯಕ BR Ambedkar ಸೇನೆ ರಾಜ್ಯಾಧ್ಯಕ್ಷರಾದ ಸಂಜು ಮುರುಗೋಡ್ರವರಿಂದ ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ, ಅಂದರೆ ಬಡವರಿಗಾಗಿ ಸಮಾಜ ಸೇವೆ ಆ್ಯಂಬುಲೆನ್ಸನ್ನು ಉದ್ಘಾಟನೆ ಕಾರ್ಯಕ್ರಮ ಇವತ್ತು ಅಂಬೇಡ್ಕರ್ ನಗರದಲ್ಲಿ ನಡೀತಾ ಇದೆ. ಇದು ನಮ್ಮ ಬೈಲಹೊಂಗಲ ಭಾಗಕ್ಕೆ ಒಂದು ಸೌಭಾಗ್ಯ ಅಂತ ಅನ್ಕೋಬೋದು ನಾವು. ಯಾಕಂದ್ರೆ ಈಗ ಅದರಲ್ಲಿ ಉಚಿತ ಸೇವೆ ಅಂದ್ರೆ ಏನಂತಾರೆ, ಸಮಾಜ ಸೇವೆ ಅಂದ್ರೆ ಏನಂತಾರೆ ಅವರು, ಇಲ್ಲಿ ಡ್ರೈವರ್ ಭತ್ಯೆ ಮತ್ತು ಆ್ಯಂಬುಲೆನ್ಸ್ ಮೇಂಟೆನೆನ್ಸ್ ಅಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಚಾರ್ಜ್ ಬಿಟ್ರೆ ನಾವೇನು ಕೊಡಂಗಿಲ್ಲ. ಎಲ್ಲಿ ಇಲ್ಲಿಂದ ಬೆಳಗಾವಿಗೆ ಹೋಗೋದು, ಇಲ್ಲಿ ಹೋಗೋದು ಮಿನಿಮಮ್ ನಮ್ಗೆ 2,500ರಿಂದ 3,000 ರೂಪಾಯಿ ಆಗೋದು, ನಿಮಗೆ 1,000ರಿಂದ 1,200 ರೂಪಾಯಿ ತನಕ ಮಿನಿಮಮ್ ಈ ಖರ್ಚು ನಿಮಗೆ ಬರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು. ಮತ್ತು ಇನ್ನೊಂದು ಅವ್ರದ್ದು ಒಳ್ಳೆ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತಿನ ಲೋಕಲ್ ನಮ್ಮ ಹೆರಿಗೆ ಹಾಗೂ ಹೆಣ್ಮಕ್ಳಿಗೆ ಲೋಕಲ್ ಹಾಸ್ಪಿಟ್ಲ್ಗೆ ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡೋದಾದ್ರೆ ಅಥವಾ ಅವ್ರನ್ನ ಸರ್ಕಾರಿ ಆಸ್ಪತ್ರೆ ಬಿಡೋದಾಗ್ಲಿ ಅಥವಾ ಯಾವುದೇ ಖಾಸಗಿ ಆಸ್ಪತ್ರೆ ಬಿಡೋದಾಗ್ಲಿ ಅದನ್ನ ಉಚಿತ ಸೇವೆ ಮಾಡ್ತಾರಂತ ಹೇಳಿ ಅವರು ಇವತ್ತು ಒಂದು ಸಂಕಲ್ಪ ಮಾಡಿದ್ದಾರೆ. ಇದೇ ಸಂಕಲ್ಪ ಬೈಲಹೊಂಗಲ ಬಡ ಜನರಿಗೆ ಮತ್ತು ಇಲ್ಲಿ ಬಂದಂಥ ಸುತ್ತಮುತ್ತಲಿನ ಎಲ್ಲ ಗ್ರಾಮದವ್ರಿಗೆ ಒಳ್ಳೇದಾಗಲಿ ಅಂತ ಅವ್ರದ್ದೊಂದು ಉದ್ದೇಶ ಇಟ್ಕೊಂಡ ಈ ಕಾರ್ಯಕ್ರಮ ಮಾಡಿದರು. ಇಲ್ಲಿ ಮುಂದಿನ ದಿನಮಾನದಲ್ಲೂ ಒಂದು ಆ್ಯಂಬುಲೆನ್ಸ್ ಹೋಗಿ ಒಂದು 10 ಆ್ಯಂಬುಲೆನ್ಸ್ ಆಗಲಿ. ಯಾಕಂದ್ರೆ ನಿಮ್ಗಾಗಲೇ ಗೊತ್ತಿದೆ ಈಗ ಎಷ್ಟು ಎಮರ್ಜೆನ್ಸಿ ಇದೆ, ಒಂದು ಹಾರ್ಟ್ ಅಟ್ಯಾಕ್ ಇರ್ಬೋದು. ನಮ್ಮಲ್ಲಿ ಡಾಕ್ಟರ್ ಖ್ಯಾತ ಹೃದಯ ರೋಗ ತಜ್ಞರ ಜಕ್ನೂರ್ ಇದ್ದಾರೆ, ಮತ್ತು ಇಲ್ಲಿ ಡಾಕ್ಟರ್ ಶರಣ್ ಕುಮಾರ್ ಅಂಗಡಿಯವರು ಇದ್ದಾರೆ.
ಯಾವುದೇ ಒಂದು ನಾವು ಆಕ್ಸಿಡೆಂಟ್ ಕೇಸಸ್ ಇರಲಿ, ಯಾವುದೇ ಇದ್ರೂ ನಾವು ಎಮರ್ಜೆನ್ಸಿ ಮಿನಿಮಮ್ ಒಂದು 15 ನಿಮಿಷದಲ್ಲಿ ನಾವು ಒಂದು ಆಸ್ಪತ್ರೆಗೆ ತಲುಪಿಸುವಂಥ ಕೆಲಸ ಮಾಡಬೇಕು. ಎಷ್ಟು ಆ್ಯಂಬುಲೆನ್ಸ್ ಇದ್ರೂ ಅದು ಕಡಿಮೆ. ಅಂಥದ್ರಲ್ಲಿ ಇವತ್ತು ಅವರು ಬಡ ರೋಗಿಗಳಿಗೆ ಎಂಥ ದೊಡ್ಡ ದೊಡ್ಡ ಜನ ಮಾಡಿದ ಒಬ್ಬ ಸಾಮಾಜಿಕ ನಮ್ಮ ಸಂಜು ಮುರುಗೋಡವರು ಒಂದು ಸಾಮಾನ್ಯ ವ್ಯಕ್ತಿ ಒಂದು ಒಳ್ಳೆ ಕೆಲಸ ಮಾಡಿದಾರೆ ಅಂದ್ರೆ ನಮಗೆ ಹೆಮ್ಮೆ ವಿಷಯ. ಇದರ ಸದುಪಯೋಗವನ್ನ ಬೈಲಹೊಂಗಲ ಜನರು ಮತ್ತು ಸೋತಿನ ಗ್ರಾಮರು ಇದನ್ನು ಉಪಯೋಗಿಸಬೇಕು ಅಂತ ಹೇಳ್ತಿ ನನ್ನೊಂದೆರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.